ನಮಸ್ತೆ ಸ್ನೇಹಿತರೆ, Kannada deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ವಡ್ಡಾರಾಧನೆ ಕಥಾ ಸರಣಿಯ ಹನ್ನೊಂದನೇ ಕಥೆಯಾಗಿರುವಂತಹ ಕಾರ್ತಿಕ ಋಷಿಯ ಕಥೆಯ ಬಗ್ಗೆ ತಿಳ್ಕೊಳ್ಳೋಣ. ಚಿಕ್ಕದಾಗಿ ಹೇಳಬೇಕು ಅಂತಂದರೆ, ಈ ಕಾರ್ತಿಕ ಋಷಿಗಳು ಯಾವ ರೀತಿ ಮೋಕ್ಷವನ್ನು ಸಂಪಾದನೆ ಮಾಡಿಕೊಂಡ್ರು, ಉಪಸರ್ಗಗಳನ್ನು ಸಹಿಸಿಕೊಂಡು ಮೋಕ್ಷಕ್ಕೆ ಯಾವ ರೀತಿ ದಾರಿಯನ್ನು ಮಾಡಿಕೊಂಡ್ರು ಅನ್ನೋದೇ ಈ ಕಥೆಯ ಮುಖ್ಯ ತಿರುಳಾಗಿರುತ್ತೆ. ಕತೆ ಶುರು ಮಾಡೋಣವಾ? ಸರಿ. ಜಂಬೂದ್ವೀಪದ ಭರತಕ್ಷೇತ್ರದ ಲಾಳಾ ದೇಶದಲ್ಲಿ ಕೃತಿಕಾಪುರ ಅನ್ನೋ ಪಟ್ಟಣ ಇದೆ. ಆ ಕೃತಿಕಾಪುರವನ್ನು ಆಳ್ವಿಕೆ ಮಾಡುವಂತಹ ರಾಜನ ಹೆಸರು ಅಗ್ನಿರಾಜ. ಅವನ ಪಟ್ಟದ ರಾಣಿ ವೀರಮತಿ. ಈ ಅಗ್ನಿರಾಜ ಮತ್ತು ವೀರಮತಿಗೆ ಆರು ಮಂದಿ ಹೆಣ್ಮಕ್ಳಿರ್ತಾರೆ. ಬಂಧುಮತಿ, ಶಿವಸೇನೆ, ಶ್ರೀಮತಿ, ಸ್ವಯಂಪ್ರಭೆ, ಲಕ್ಷ್ಮೀಮತಿ ಹಾಗೂ ಕೊನೆಯ ಹಾಗೂ ಕಿರಿ ಮಗಳಾಗಿರೋ ಕೃತಿಕೆ. ಈ ದಂಪತಿಗಳು ತಮ್ಮ ಮಕ್ಕಳ ಜೊತೆಗೆ ಇಷ್ಟಾರ್ಥ ಸುಖಗಳನ್ನು ಅನುಭವಿಸ್ಕೊಂತ ರಾಜ್ಯಭಾರವನ್ನು ಮಾಡ್ತಾ ಸುಖವಾಗಿ ಜೀವನವನ್ನು ಕಳೀತಾ ಇರ್ತಾರೆ. ಹೀಗೆ ಕಾಲ ಕಳಿಬೇಕಾದ್ರೆ ಒಂದಿನ ಪಾಲ್ಗುಣ ಮಾಸದ ನಂದೀಶ್ವರ ಹಬ್ಬ ಬರುತ್ತೆ. ಈ ಹಬ್ಬಕ್ಕೆ ಅತ್ಯಂತ ಭಯಭಕ್ತಿಯಿಂದ ರಾಜನ ಆರು ಮಂದಿ ಪುತ್ರಿಯರು ಉಪವಾಸ ವ್ರತಗಳನ್ನು ಮಾಡಿ ಜಿನಾಲಯಕ್ಕೆ ಹೋಗಿ ಪೂಜೆ ಪುನಸ್ಕಾರಗಳನ್ನು, ಅಲ್ಲಿನ ಗುರುಗಳಿಗೆ ನಮಸ್ಕಾರವನ್ನೆಲ್ಲ ಮಾಡಿ ದೇವಸ್ಥಾನದಿಂದ ವಾಪಸ್ ಬರಬೇಕಾದ್ರೆ ಪ್ರಸಾದ ತೊಗೊಂಬಂದಿರ್ತಾರಲ್ವ, ಅದನ್ನು ತನ್ನ ತಂದೆ ತಾಯಿಗಳಿಗೆ ಕೊಡೋದಕ್ಕೆ ಅಂತ ಹೋಗ್ತಾರೆ. ಪ್ರಸಾದವನ್ನು ಇಬ್ರಿಗೂ ಕೊಟ್ಟು ವಾಪಸ್ ಹೋಗ್ಬೇಕಾದ್ರೆ ಆರು ಜನ ಹೆಣ್ಮಕ್ಳಲ್ಲಿ ಕೊನೆ ಮಗಳು ಕೃತಿಕೆ ಇದ್ಲಲ್ವ, ಅವಳ ರೂಪ ಈ ಅಗ್ನಿರಾಜನಿಗೆ ಒಂದು ರೀತಿ ಮನಸ್ಸು ಕೆಡಿಸ್ಬಿಡುತ್ತೆ. ಅವಳು ಅಷ್ಟೊಂದು ಚೆಲುವೆ ಆಗಿರ್ತಾಳೆ, ಸುರದೃಪ್ಪಿಯಾಗಿರ್ತಾಳೆ. ತಾನು ಜನ್ಮ ಕೊಟ್ಟಿರುವಂಥ ಮಗಳ ಮೇಲೇ ಈ ರಾಜನಿಗೆ ಪ್ರೀತಿಯಾಗುತ್ತೆ. ಅವಳನ್ನ ಹೇಗಾದರೂ ಪಡ್ಕೊಬೇಕು ಅಂತ ಅವನಿಗೆ ಮನಸ್ಸು ಕೂಡ ಆಗುತ್ತಲ್ವ. ತಕ್ಷಣ ಏನು ಮಾಡ್ತಾನೆ, ರಾಜಸಭೆಯನ್ನು ಕರೆದು ಸಾಮಂತರು, ಮಹಾಸಾಮಂತರು, ಪರಿವಾರ, ಮಂತ್ರಿವರ್ಗ, ಪಟ್ಟದ ರಾಣಿ ವೀರಮತಿ ಹಾಗೆ ಎಲ್ಲ ಮತಧರ್ಮದವರಿಗೂ ದೂತರನ್ನು ಕಳಿಸಿ ಅವ್ರನ್ನೆಲ್ಲ ಬರ್ಮಾಡ್ಕೊಳ್ತಾನೆ. ರಾಜಸಭೆ ಆರಂಭ ಆಗುತ್ತೆ. ನೆರೆದಿರೋಂಥ ಎಲ್ಲರೂ ರಾಜ ಏನಕ್ಕೆ ಇಷ್ಟು ಆತುರವಾಗಿ ನಮ್ಮನ್ನು ಬರ್ಮಾಡ್ಕೊಂಡಿದ್ದಾರೆ ಅಂತ ಕುತೂಹಲದಿಂದ ಕಾಯ್ತಾ ಇರ್ತಾರೆ. ರಾಜನು ಗೊತ್ತಿರುತ್ತೆ, ನೇರವಾಗಿ ನನಗೆ ನನ್ನ ಮಗಳ ಮೇಲೇ ಪ್ರೀತಿಯಾಗಿದೆ, ಅವಳನ್ನ ಮದುವೆ ಮಾಡ್ಕೊಬೇಕು ಅಂತ ಕೇಳಿದ್ರೆ ಯಾರು ತಾನೇ ಒಪ್ಕೊತಾರೆ, ಈ ಥರ ಮಾಡೋದು ಧರ್ಮಕ್ಕೆ ವಿರೋಧ ಅಲ್ವಾ. ಹಾಗಾಗಿ ಅವನು ಇದೇ ವಿಷಯವನ್ನು ಬಹಳ ನಾಜೂಕಾಗಿ ಆ ಸಭೆಯ ಮುಂದೆ ಇಡ್ತಾನೆ. ಈಗ ರಾಜ ಆ ಸಭಿಕರ ಕುರಿತು ಒಂದು ಪ್ರಶ್ನೆಯನ್ನು ಕೇಳ್ತಾನೆ. ನಾನು ರಾಜ್ಯಭಾರ ಮಾಡತಕ್ಕ ಪ್ರದೇಶಗಳಲ್ಲಿ ಹುಟ್ಟಿ ಬಂದ ಶ್ರೇಷ್ಠವಾದ ವಸ್ತು ಯಾರಿಗೆ ಸೇರಬೇಕಾದುದು ಅಂತ ಕೇಳ್ತಾನೆ. ಈ ಪ್ರಶ್ನೆಗೆ ಎಲ್ಲ ಸಾಮಂತರು, ಮಹಾಸಾಮಂತರು, ಮಂತ್ರಿವರ್ಗ, ರಾಜಪರಿವಾರ ಎಲ್ಲ ಒಂದೇ ಥರನೇ ಉತ್ತರ ಕೊಡುತ್ತೆ. ಅದೇನು ಅಂದರೆ, ಒಳ್ಳೆಯದಾಗಿರುವಂತಹ ಆನೆ ಆಗಿರ್ಬೋದು, ಕುದುರೆ ಆಗಿರ್ಬೋದು, ಮುತ್ತು, ಮಾಣಿಕ್ಯ, ಸ್ತ್ರೀರತ್ನ, ವಜ್ರ ವೈಡೂರ್ಯ ಆಗಿರ್ಬೋದು, ಅಥವಾ ರಾಜ್ಯಭಾರ ಮಾಡುವಂತಹ ಆ ರಾಜ್ಯದ ವ್ಯಾಪ್ತಿಯಲ್ಲಿ ಬರುವಂತಹ ಎಲ್ಲ ಶ್ರೇಷ್ಠ ವಸ್ತುಗಳು ರಾಜನಿಗೆ ಮೀಸಲು ಅಂತ ಹೇಳ್ತಾರೆ. ನೋಡಿ, ಇಲ್ಲಿ ಅಗ್ನಿರಾಜ ತನ್ನ ಮಗಳನ್ನೇ ಉದ್ದೇಶಿಸಿ ಒಂದು ಪ್ರಶ್ನೆಯನ್ನು ಕೇಳಿದ್ದಾನೆ. ಪ್ರತಿಯೊಂದು ರಾಜರಿಗೂ ಸಪ್ರೇಟಾಗಿ ಪ್ರಶ್ನೆ ಕೇಳಿದ್ದಾನೆ. ಆ ಪ್ರಶ್ನೆಗೆ ಇಂಥದ್ದೇ ಉತ್ತರ ಬರಬೇಕು ಅಂತ ಅವನು ಆಲ್ರೆಡಿ ಎಕ್ಸ್ಪೆಕ್ಟ್ ಮಾಡಿದ್ದ ಅಲ್ವಾ, ಅದೇ ಥರನೇ ಉತ್ತರ ಬಂದಿದೆ. ಈ ಪ್ರಶ್ನೆಯ ಗೂಢಾರ್ಥವನ್ನು ಅರ್ಥ ಮಾಡ್ಕೊಂಡಲೇ ಇರುವಂತಹ ರಾಜಪರಿವಾರ, ಮಹಾಮಾಂಡಲಿಕರು, ಸಾಮಂತರು ಎಲ್ಲ ರಾಜನ ಮಾತಿಗೆ ಒಪ್ಕೊಂಡಿದ್ದಾರೆ. ಹೌದು, ತಮ್ಮ ಆಳ್ವಿಕೆಯಲ್ಲಿ ಬರುವಂತಹ ಯಾವುದೇ ಶ್ರೇಷ್ಠ ವಸ್ತುಗಳು ಅಥವಾ ಶ್ರೇಷ್ಠವಾದದ್ದು ಅಂತ ಯಾವುದೆಲ್ಲ ಇದೆಯೋ ಅದೆಲ್ಲ ನಿಮಗೆ ಸಲ್ಲಬೇಕು ಅಂತ ತೀರ್ಮಾನವನ್ನು ಕೊಟ್ಬಿಟ್ಟಿದ್ದಾರೆ. ರಾಜನಿಗಂತೂ ಇವಾಗ ತುಂಬಾ ಖುಷಿಯಾಗುತ್ತೆ, ಯಾಕಂದರೆ ಅವನು ಎಕ್ಸ್ಪೆಕ್ಟ್ ಮಾಡ್ತಿರೋದು ಬೇರೆ ಇದೆ ಅಲ್ವಾ.
ಎಲ್ಲರೂ ಒಪ್ಕೊಂಡಿದ್ದಾರೆ. ಇನ್ನು ಬಾಕಿ ಇರೋದು ಋಷಿ ಮುನಿಗಳು. ಈಗ ಇದೇ ಪ್ರಶ್ನೆಯನ್ನ ಅಗ್ನಿರಾಜ ಋಷಿಗಳಿಗೆ ಕೇಳ್ತಾರೆ, ಅದೇ ಸಭೆಯಲ್ಲಿದ್ದಂತಹ ಋಷಿ ಮುನಿಗಳಿಗೆ ಕೇಳ್ತಾರೆ. ಇಲ್ಲಿ ಋಷಿಗಳಂತೂ ಸುಮ್ಮನೆ ಹೇಳೋದಿಲ್ಲ. ಅವರು ಯಾವುದೇ ತೀರ್ಮಾನ ಕೊಡಬೇಕು ಅಂತಂದ್ರು ಅಥವಾ ಯಾವುದೋ ಒಂದು ಪ್ರಶ್ನೆಗೆ ಉತ್ತರ ಕೊಡಬೇಕು ಅಂತಂದ್ರೆ ಆ ವಿಷಯದ ಪೂರ್ವಾಪರ ಯೋಚನೆ ಮಾಡಿನೇ ಉತ್ತರವನ್ನ ಕೊಡ್ತಾರೆ. ಯಾಕಂದ್ರೆ ಅವರು ಮನುಷ್ಯರನ್ನ ಜಾಸ್ತಿ ನಂಬೋದಿಲ್ಲ, ಬದಲಾಗಿ ದೇವರನ್ನ ಅತಿಯಾಗಿ ನಂಬ್ತಾರೆ. ಮನುಷ್ಯ ಜನ್ಮ ಶಾಶ್ವತ ಅಲ್ಲ, ಅದು ಕ್ಷಣಿಕ ಅನ್ನೋದು ಅವ್ರಿಗೆ ಗೊತ್ತಿರುತ್ತಲ್ವ. ಹಾಗಾಗಿ ಮನುಷ್ಯರು ಏನೇ ಹೇಳಿದ್ರು ಅದನ್ನ ತರ್ಕ ಮಾಡಿನೇ ಅವರು ಉತ್ತರವನ್ನ ಕೊಡೋದು. ಇಲ್ಲಾಗಿತ್ತು ಅದನ್ನೇ ರಾಜ ಒಂದು ಪ್ರಶ್ನೆ ಕೇಳ್ದ ಅಂದಿದ ತಕ್ಷಣ ಅವನಿಗೆ ನೀವು ರಾಜ, ಇವನ ಆಶ್ರಯದಲ್ಲಿ ನಾನು ಇದ್ದೀನಿ ಅಂತ ನೇರವಾಗಿ ಹೌದು ಅದೆಲ್ಲ ನಿನಗೆ ಸೇರಬೇಕು ಅಂತ ಋಷಿಗಳು ಹೇಳೋದಿಲ್ಲ. ಬದಲಾಗಿ ಆ ಋಷಿಗಳು ಅದು ಯಾವ ವಸ್ತು ಅಂತ ಹೇಳಿದ್ರೆ ಯೋಗ್ಯವಾದದ್ದು ಅಥವಾ ಯೋಗ್ಯವಲ್ಲದ್ದೋ ಅನ್ನೋದನ್ನ ತಿಳಿಸ್ಬೋದಲ್ವಾ, ಆ ವಸ್ತು ಯಾವುದು ಅಂತ ಹೇಳಿ ಅಂತ ಕೇಳ್ತಾರೆ. ಋಷಿಗಳ ಈ ಪ್ರಶ್ನೆಯಿಂದ ರಾಜನಿಗೆ ಒಂದು ರೀತಿ ಇರುಸು ಮುರುಸು ಆಗ್ಬಿಡುತ್ತೆ. ಬೇರೆ ಯಾವುದೋ ವಸ್ತುಗಳ ಬಗ್ಗೆ ಆಗಿದೆ ಅವ್ನು ಹೇಳ್ಬಿಡ್ತಿದ್ನೇನೋ, ಆದರೆ ತನ್ನ ಮಗಳ ವಿಷಯನೇ ಅಲ್ವಾ, ಹಾಗಾಗಿ ಅವ್ನು ಹೇಳೋದಕ್ಕೆ ಹಿಂಜರಿತಾನೆ. ಮತ್ತೆ ರಾಜನ್ಗೆ ಆಲ್ರೆಡಿ ಗೊತ್ತಿತ್ತು, ನಾನು ಈ ಜನಗಳನ್ನ ಒಪ್ಪಿಸ್ದಂಗೆ ಋಷಿ ಮುನಿಗಳನ್ನ ಒಪ್ಸೋದಕ್ಕೆ ಸಾಧ್ಯ ಆಗೋದಿಲ್ಲ, ಅವರು ನಾನು ಮಾಡ್ತಿರೋಂಥ ಕೆಲಸವನ್ನ ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ ಅಂತ ಆಲ್ರೆಡಿ ಗೊತ್ತಿತ್ತು. ಹಾಗಾಗಿ ಆ ಋಷಿ ಮುನಿಗಳ ಮೇಲೆ ತುಂಬ ಸಿಟ್ಟಾಗ್ತಾನೆ. ಯಾಕಂದರೆ ನನ್ನ ವಿರುದ್ಧನೇ ಪ್ರಶ್ನೆಯನ್ನ ಕೇಳಿದ್ರಲ್ಲ ಅಂತ ತುಂಬ ಸಿಟ್ಟಾಗಿ ಅವರನ್ನ ಈ ಪಟ್ಟಣದಿಂದ ಓಡಿಸಿ ಅಂತ ಅಂದ್ಬಿಟ್ಟು ಆಜ್ಞೆ ಮಾಡ್ಬಿಡ್ತಾನೆ. ಋಷಿಗಳನ್ನ ಪಟ್ಟಣದಿಂದ ಓಡಿಸಿ ಆದಮೇಲೆ ಮತ್ತದೇ ಪ್ರಶ್ನೆಯನ್ನ ರಾಜ್ಯಸಭೆಯಲ್ಲಿ ಕೇಳ್ತಾನೆ. ನೋಡಿ, ಅವರೆಲ್ಲರೂ ಒಮ್ಮತದಿಂದಲೋ ಅಥವಾ ಋಷಿಗಳನ್ನ ಓಡಿಸ್ದ ಹಾಗೆ ನಮ್ಮನ್ನು ಓಡಿಸ್ಬಿಡ್ತಾನೆ ರಾಜ ಪಟ್ಟಣವನ್ನು ಬಿಟ್ಟು ಅಂತ ಹೆದರಿಕೆಯಿಂದಲೋ ಎಲ್ಲರೂ ಒಪ್ಕೊಂತಾರೆ. ಒಳ್ಳೇದಾಗಿರೋಂಥ ವಸ್ತು ನಿಮಗೆ ಸೇರ್ಬೇಕಾಗಿದೆ ಅಂತ ಒಪ್ಕೊಂತಾರೆ. ಅದು ಯಾವ ವಸ್ತು ಅಂತ ರಾಜ ಇನ್ನೂ ಅನಾವರಣ ಮಾಡಿಲ್ಲ. ಇನ್ನು ತನ್ನ ಹೆಂಡತಿಯಾಗಿರೋ ವೀರಮತಿ ಮಹಾರಾಣಿಯನ್ನು ಸಹ ಕೇಳಿ ಒಪ್ಪಿಗೆಯನ್ನು ಪಡ್ಕೊತಾನೆ. ಎಲ್ಲರ ಒಪ್ಪಿಗೆ ಸಿಕ್ಕಿದೆ, ಯಾರು ಕೂಡ ಚಕಾರ ಎತ್ತುತ್ತಾ ಇಲ್ಲ. ಈಗ ರಾಜ ನನ್ನ ಕಿರಿಯ ಮಗಳಾಗಿರುವಂಥ ಕೃತಿಕೆಯನ್ನು ಮದುವೆ ಆಗ್ತೀನಿ, ಅವಳ ಮೇಲೆ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಮದುವೆಯನ್ನು ಮಾಡ್ಕೊತಾನೆ. ನೋಡಿ, ಈ ಒಂದು ವಿಷಯ ವೀರಮತಿ ರಾಣಿಗೆ ತುಂಬಾ ದುಃಖ ತರುತ್ತೆ. ಯಾಕಂದರೆ ತನ್ನ ಮಗಳ ಜೀವನವನ್ನು ತಾನೇ ತನ್ನ ಕೈಯಿಂದ ಹಾಳು ಮಾಡ್ಬಿಟ್ನಲ್ಲ ಅನ್ನೋ ಒಂದು ದುಃಖದಲ್ಲಿ ಆಕೆ ಬ್ರಹ್ಮಚರ್ಯ ವ್ರತವನ್ನು ಸ್ವೀಕಾರ ಮಾಡ್ತಾಳೆ. ಅವನ ಪಟ್ಟಣದ ಜನ ಇರ್ಬೋದು ಅಥವಾ ಬೇರೆ ರಾಜರುಗಳು ಯಾರು ಕೂಡ ಈ ವಿಷಯವಾಗಿ ಚಕಾರವನ್ನು ಎತ್ತೋದಿಲ್ಲ. ಸ್ವಂತ ತಾಯಿನೇ ಇದನ್ನ ನೋಡೋಕ್ಕಾಗದೆ ಬ್ರಹ್ಮಚಾರಿಣಿ ವ್ರತವನ್ನು ಸ್ವೀಕಾರ ಮಾಡ್ಕೊಂಡಿದ್ದಾರೆ ಅಂತಂದರೆ ಇನ್ನು ಕೃತಿಕೆ ತಾನೇ ಏನು ಮಾಡ್ತಾಳೆ, ಮೌನವಾಗಿ ತನ್ನ ತಂದೆಯನ್ನೇ ಮದುವೆ ಆಗ್ತಾಳೆ. ಮದುವೆ ಆಯಿತು, ಗರ್ಭಿಣಿನೂ ಆದ್ಲು. ಒಂಬತ್ತನೇ ತಿಂಗಳ ಗರ್ಭವತಿಯಾಗಿದ್ದಾಗ ಅವಳಿಗೆ ಸರವಣನ ಹೂದೋಟದಲ್ಲಿರೋ ಸರವಣನ ಬಾವಿನಲ್ಲಿ ಜಲಕೇಳಿ ಆಡಬೇಕು ಅಂತ ಬಯಕೆ ಆಗುತ್ತೆ. ಈ ಬಯಕೆಯನ್ನು ರಾಜನ ಮುಂದಿಟ್ಟಾಗ ಅವನು ಒಪ್ಕೊಂತಾನೆ, ಸರಿ ಆಯಿತು ಹೋಗ್ಬಾ ಅಂತ. ಕೃತಿಕೆ ಅಲ್ಲಿಗೆ ಬಂದು ನೀರಲ್ಲಿ ಆಟ ಆಡಿ ಆದಮೇಲೆ ತನ್ನ ಬಯಕೆ ತೀರಾದ್ಮೇಲೆ ಒಂದು ಗಂಡು ಮಗುವಿಗೆ ಮತ್ತೆ ಒಂದು ಹೆಣ್ಣು ಮಗುವಿಗೆ ಜನ್ಮವನ್ನು ಕೊಡ್ತಾಳೆ. ಆ ಗಂಡು ಮಗನೇ ಕಾರ್ತಿಕ ಋಷಿ, ಹೆಣ್ಣು ಮಗು ವೀರಶ್ರೀ, ಅಣ್ಣ ತಂಗಿ. ವೀರಶ್ರೀ ದೊಡ್ಡೋಳಾದ್ಮೇಲೆ ಅವಳನ್ನು ಕೋಗಳಿ ಅನ್ನೋ ಐನೂರು ಗ್ರಾಮಗಳುಳ್ಳ ಪಟ್ಟಣವನ್ನು ಆಳತಕ್ಕ ಕ್ರೌಂಚನೆಂಬ ರಾಜನಿಗೆ ಕೊಟ್ಟು ಮದುವೆಯನ್ನು ಮಾಡ್ತಾರೆ. ಯಾರಿಗೆ? ವೀರಶ್ರೀಗೆ ಕ್ರೌಂಚ ರಾಜನಿಗೆ ಮದುವೆಯನ್ನು ಮಾಡಿಕೊಡ್ತಾರೆ. ಕೆಲ ಕಾಲ ಉರುಳುತ್ತೆ. ಕೃತ್ತಿಕೆಯ ಮಗ ಕಾರ್ತಿಕನಿಗೆ ಈಗ ಹದಿನಾರು ವರ್ಷ ಆಗಿರುತ್ತೆ. ಒಂದಿನ ಎಲ್ಲ ಕುಮಾರರ ಜೊತೆಗೆ ಉದ್ಯಾನವನಕ್ಕೆ ಆಟ ಆಡೋದಕ್ಕೆ ಅಂತ ಹೋಗ್ತಾರೆ. ಯಾರು? ಈ ಕಾರ್ತಿಕ ಅವರು. ಎಲ್ಲ ಕುಮಾರರಿಗೂ ಅವ್ರ ತಂದೆ ತಾಯಿಗಳಾಗಿರ್ಬೋದು ಅಥವಾ ಅವ್ರ ಅಜ್ಜ ಅಜ್ಜಿಯವರು ಮೈಗೆ ಹಚ್ಕೊಳ್ಳೋದಕ್ಕೆ, ಉಡೋದಕ್ಕೆ ಪುಷ್ಪ ತಾಂಬೂಲ ಖಾದ್ಯ ವಸ್ತುಗಳನ್ನೆಲ್ಲ ಕೊಟ್ಟು ಕಳಿಸಿರ್ತಾರೆ. ಆದರೆ ಕಾರ್ತಿಕನಿಗೆ ಮಾತ್ರ ಯಾರು ಏನೂ ಕಳಿಸಿರೋದಿಲ್ಲ. ಇದರಿಂದ ಕಾರ್ತಿಕನ ಮನಸ್ಸಿಗೆ ತುಂಬಾ ದುಃಖ ಆಗುತ್ತೆ. ವನಕೇಳಿಯನ್ನು ಆಡಿ ಮನೆಗೆ ವಾಪಸ್ ಬಂದಾಗ ತನ್ನ ತಾಯಿ ಜೊತೆ ಮಾತಾಡ್ತಾನೆ. ಅಮ್ಮ, ನಿಮ್ಮ ತಂದೆಯಾಗಿರುವ ನನ್ನ ಅಜ್ಜನು ಇರುವನೋ ಅಥವಾ ಇಲ್ಲವೋ?
ಅಂತ ಕೇಳ್ತಾರೆ. ನೋಡಿ, ಈ ಥರದೊಂದು ಪ್ರಶ್ನೆ ಬರುತ್ತೆ ಮುಂದೆ ಅಂತ ಅವಳು ಎಕ್ಸ್ಪೆಕ್ಟು ಮಾಡಿರೋದಿಲ್ಲ. ಎಷ್ಟು ದುಃಖ ಪಡ್ತಾಳೆ ಅಂತ ಅಂದರೆ, ಮಗನೇ ಏನು ಹೇಳಲಿ, ನಿನಗೆ ತಂದೆಯಾಗಿರುವವನೇ ನನಗೂ ತಂದೆಯಾಗಬೇಕು ಅಂತ ತುಂಬಾ ದುಃಖ ಪಡ್ತಾಳೆ. ಇದನ್ನು ಕೇಳಿಸ್ಕೊಂಡಂಥ ಕಾರ್ತಿಕನಿಗೆ ಸಂಸಾರದಲ್ಲಿ ನಿರಾಸಕ್ತಿ, ಜೀವನದಲ್ಲಿ ಜಿಗುಪ್ಸೆ ಎಲ್ಲ ಉಂಟಾಗ್ಬಿಡುತ್ತೆ. ಇದೇ ಸಂಗತಿ ಅವನ ವೈರಾಗ್ಯಕ್ಕೂ ಕಾರಣ ಆಗ್ಬಿಡುತ್ತೆ. ಮಾನವ ಜನ್ಮಕ್ಕೆ ಹೇಸಿ ಶ್ರೀವರ ಅನ್ನೋ ಆಚಾರ್ಯರ ಬಳಿಗೆ ಹೋಗಿ ತಪಸ್ಸನ್ನು ಕೈಗೊಂಡು ಶಾಸ್ತ್ರಗಳನ್ನು ಕಲ್ತ್ಕೊತಾರೆ. ನಂತರದಲ್ಲಿ ಗುರುಗಳಿಂದ ಅನುಮತಿಯನ್ನು ಪಡ್ಕೊಂಡು ಏಕವಿಹಾರಿಯಾಗಿ ಕಾರ್ತಿಕ ಋಷಿಗಳು ಗ್ರಾಮ, ನಗರ, ಕೇಡ, ಕರವಡ, ಮಂಬಡ, ಪತ್ತಣ ಇಲ್ಲೆಲ್ಲ ಸಂಚಾರ ಮಾಡ್ಕೊತಾ ತೆಂಕಣ ನಾಡಿನ ಕಿಷ್ಕಿಂದ ಪರ್ವತದ ತುತ್ತ ತುದಿಗೆ ಬಂದು ಆ ದಿನ ರಾತ್ರಿ ಪ್ರತಿಮಾ ಯೋಗವನ್ನು ಆಚರಣೆ ಮಾಡ್ತಾರೆ. ನೋಡಿ, ಅದೇ ರಾತ್ರಿ ತುಂಬಾನೇ ಮಳೆ ಬರುತ್ತೆ, ತುಂಬ ಜೋರು ಮಳೆ ಬರುತ್ತೆ. ಕಾರ್ತಿಕ ಋಷಿಯ ಮೈ ಮೇಲಿನ ಕೆಸರನ್ನೆಲ್ಲ ತೊಳ್ಕೊಂಡು ಹೋಗುವಂಥ ರೀತಿಯಲ್ಲಿ ಮಳೆ ಸುರಿಯುತ್ತೆ. ಇಲ್ಲಿ ಕೆಸರು ಅಂತಂದರೆ ಅವ್ರ ಗಂಟಿರುವಂಥ ಎಲ್ಲ ದೋಷಗಳು, ಪಾಪಕೃತ್ಯಗಳು ಅವೆಲ್ಲ ನೀರಲ್ಲಿ ಕೊಚ್ಚಿ ಹೋದುವಂತೆ. ಆ ನೀರು ಪಾಷಾಣವೆಂಬ ಮಡುವನ್ನು ಹೊಕ್ಕಿತು ಅಂತ ಇದೆ. ಅಂದರೆ ಒಂದು ಕಲ್ಲಿನ ಮಡು, ನೀರಿನ ಹೊಂಡದಲ್ಲಿ ಆ ನೀರು ಸಂಗ್ರಹ ಆಯಿತು. ಮುಂದೆ ಆ ನೀರು ಸಕಲ ರೋಗಗಳಿಗೂ ಔಷಧಿಯಾಗಿ ಪರಿಣಮಿಸಿತು. ಈ ನೀರಲ್ಲಿ ಸ್ನಾನ ಮಾಡಿದ್ರೆ ಅದೆಂಥದ್ದೇ ರೋಗ ಇದ್ರೂ ವಾಸಿ ಆಗ್ತಾ ಇತ್ತಂತೆ. ಈ ಥರ ಅವರು ಪ್ರತಿಮಾ ಯೋಗವನ್ನು ಮುಗಿಸಿ ಆದಮೇಲೆ ಕಾರ್ತಿಕ ಋಷಿಗಳು ಸಂಚಾರ ಮಾಡ್ಕೊತ ಕೋಗಳಿ ಪಟ್ಟಣಕ್ಕೆ ಬರ್ತಾರೆ. ಕೋಗಳಿಯಲ್ಲಿ ಯಾರಿದ್ರು ಹೇಳಿ? ಕಾರ್ತಿಕ ಋಷಿಯ ತಂಗಿಯಾಗಿರುವಂತಹ ವೀರಶ್ರೀ ಇದ್ದರು. ಕೋಗಳಿ ಪಟ್ಟಣದಲ್ಲಿರುವಂತಹ ಒಂದು ಜಿನಾಲಯದಲ್ಲಿ ತಂಗ್ತಾರೆ. ಅಲ್ಲಿ ಪಂಥಾತಿಚಾರ ನಿಯಮವನ್ನು ಆಚರಣೆ ಮಾಡಿಬಿಟ್ಟು ದೇವರಿಗೆ ನಮಸ್ಕಾರವನ್ನು ಮಾಡಿ ಮಧ್ಯಾಹ್ನದ ಪಾರಣೆಗೋಸ್ಕರ ಭಿಕ್ಷಾಟನೆಗೆ ಹೊರಡ್ತಾರೆ. ಯಾವುದೇ ಚಿಕ್ಕ ಮನೆ ದೊಡ್ಡ ಮನೆ ಅಂತ ನೋಡದೆ ಎಲ್ಲ ಮನೆಗಳಿಗೆ ಸುತ್ತುತ್ತಾ ಸುತ್ತುತ್ತಾ ಅರಮನೆಯ ಹತ್ರ ಬರ್ತಾರೆ. ಯಾರು? ಕಾರ್ತಿಕ ಋಷಿಗಳು. ಇವ್ರ ತಂಗಿ ಏನು ಮಾಡ್ತಾ ಇದ್ರು ಈಗ ಅಂದರೆ ನೋಡಿ, ಇದೇ ಸಂದರ್ಭದಲ್ಲಿ ಅರಮನೆಯ ಮೇಲುಪ್ಪರಿಗೆಯಲ್ಲಿ ವೀರಶ್ರೀ ಮಹಾರಾಣಿ ತನ್ನ ಗಂಡನ ತಲೆಯನ್ನು ತನ್ನ ತೊಡೆ ಮೇಲೆ ಇಟ್ಕೊಂಡು ಒಂದು ಸಲ್ಲಾಪದಲ್ಲಿ ತೊಡಗಿರ್ತಾಳೆ. ಮಾತಾಡ್ತಾ ಮಾತಾಡ್ತಾ ರಾಜ ಹಾಗೆ ನಿದ್ದೆಗೆ ಜಾರಿದ್ದಾನೆ. ರಾಣಿ ಎದ್ದಿದ್ದಾಳೆ. ಯಾರು? ವೀರಶ್ರೀ ರಾಣಿ. ನೋಡಿ, ಇವಳಿಗೆ ಕಾರ್ತಿಕ ಋಷಿಗಳು ಬಂದಿದ್ದಾರೆ ಅಂತ ಗೊತ್ತಾಗುತ್ತೆ. ಇವ್ರು ಇದ್ದಿದ್ದೇ ಉಪ್ಪರಿಗೆ ಮೇಲಲ್ವಾ, ಹಾಗಾಗಿ ಅಲ್ಲಿಂದ ಎಲ್ಲ ಕಾಣುತ್ತೆ. ಹಾಗೆ ದಿಟ್ಟಿಸಿ ನೋಡ್ತಾಳೆ. ತನ್ನ ಅಣ್ಣನವರಾದಂಥ ಋಷಿಗಳು ನಮ್ಮನೆಗೆ ಭಿಕ್ಷಾಟನೆಗೆ ಬರ್ತಾ ಇದ್ದಾರೆ ಅಂತ ತುಂಬಾನೇ ಖುಷಿ ಪಟ್ಕೊಂಡು ಮೈ ಮರೆತು ನಿದ್ದೆ ಮಾಡ್ತಿರುವಂಥ ರಾಜನ ತಲೆಯ ಕೆಳಗೆ ಅಲ್ಲೇ ಪಕ್ಕದಲ್ಲಿದ್ದಂಥ ಒಂದು ದಿಂಬನ್ನು ಆಧಾರವಾಗಿಟ್ಟು ಋಷಿಗಳನ್ನು ಭಿಕ್ಷೆಗೆ ನಿಲ್ಲಿಸಬೇಕು ಅಂತ ಅಲ್ಲಿಂದ ಹೊರಡ್ತಾಳೆ. ಆ ಉಪ್ಪರಿಗೆಯನ್ನು ಇಳಿದು ಇವಳು ಬರೋ ಅಷ್ಟರಲ್ಲಿ ಋಷಿಗಳು ಆಲ್ರೆಡಿ ಅರಮನೆಗೆ ಬಂದ್ಬಿಟ್ಟು ವಾಪಸ್ ಹೋಗ್ತಾ ಇರ್ತಾರೆ. ಬಾಗಿಲ ಹೊರಗಡೆ ಇರ್ತಾರೆ ಅವ್ರು ಆಲ್ರೆಡಿ. ರಾಣಿ ಹಿಂದಿನಿಂದ ಬಂದ್ಬಿಟ್ಟು ತನ್ನ ಅಣ್ಣ ಋಷಿಗಳಿಗೆ ಕೈ ಮುಗಿದು ಅವ್ರಿಗೆ ಅಡ್ಡ ಬಿದ್ದು, ಋಷಿಗಳೇ ಭಿಕ್ಷೆಗೆ ನಿಲ್ಲಿ, ದಯಮಾಡಿ ನಿಲ್ಲಿ ಅಂತ ಬೇಡ್ಕೊತಾಳೆ. ಆಗ ಋಷಿಗಳು, ಅವ್ವ, ಮನೆಯನ್ನ ಹೊಕ್ಕು ಹಿಂದೆ ಬಂದಾಗಿ ಹೋಯಿತು, ಇನ್ನು ನಿಲ್ಲಲು ನಮಗೆ ಅಸಾಧ್ಯ ಅಂತ ಹೇಳ್ತಾರೆ. ಎಷ್ಟೋ ಕಾಲ ಆದಮೇಲೆ ಅಣ್ಣನ ಮನೆಗೆ ಬಂದಿದ್ದಾನೆ ಅಂತ ರಾಣಿ ಅವನನ್ನು ಹೋಗೋದಕ್ಕೆ ಬಿಡೋದಿಲ್ಲ. ಪೂಜ್ಯರೇ, ನನ್ನ ಮೇಲೆ ದಯ ಮಾಡಿ, ನೀವು ನಿಶ್ಚಯವಾಗಿಯೂ ನಿಲ್ಲಬೇಕು ಅಂತ ಅವನ ಕಾಲು ಹಿಡ್ಕೊಂಡು ಬೇಡ್ಕೊತಾ ಇರ್ತಾಳೆ. ಅಷ್ಟರಲ್ಲೇ ಆ ರಾಜನಿಗೆ ಎಚ್ಚರಿಕೆ ಆಗ್ಬಿಡುತ್ತೆ. ಯಾರಿಗೆ? ಈ ವೀರಶ್ರೀಯ ಗಂಡನಿಗೆ ಎಚ್ಚರಿಕೆ ಆಗ್ಬಿಡುತ್ತೆ. ಎಚ್ಚರಿಕೆ ಆಯಿತು. ಆ ಸುತ್ತಮುತ್ತ ಎಲ್ಲ ನೋಡ್ತಾನೆ, ಅಲ್ಲಿ ರಾಣಿ ಇರೋದಿಲ್ಲ. ರಾಣಿ ಎಲ್ಲಿದ್ದಾಳೆ ಅಂತ ಅಲ್ಲೇ ಪಕ್ಕದಲ್ಲಿದ್ದಂತಹ ಆ ಸೇವಕನಿಗೆ ಕೇಳಿದಾಗ, ಪ್ರಭು, ರಾಣಿಯವರು ಓರ್ವ ಜೈನ ಸನ್ಯಾಸಿಯನ್ನು ಕಂಡು ಅರಮನೆಯ ಉಪ್ಪರಿಗೆಯಿಂದ ಇಳಿದು ಆತನ ಹಿಂದೆಯೇ ಹೋದರು. ಹೊರಬಾಗಿಲ ಗೋಪುರದಲ್ಲಿ ಈಗಲೂ ಇರುವರು. ಅದೋ ಅಲ್ಲಿ ನೋಡಿ ಪ್ರಭು ಅಂತ ಸೇವಕ ರಾಜನಿಗೆ ತೋರಿಸ್ತಾರೆ ತನ್ನ ಹೆಂಡತಿ ಎಲ್ಲಿದ್ದಾಳೆ ಅಂತ. ಅಲ್ಲಿ ಯಾವ ದೃಶ್ಯ ಐತೆ ಹೇಳಿ, ಅಣ್ಣ ವಾಪಸ್ ಹೊರಟೋಗ್ಬಿಡ್ತಾನೆ, ನಮ್ಮ ಮನೆಗೆ ಊಟಕ್ಕೆ ಬರೋದಿಲ್ಲ ಅಂತ ಬಹಳ ಒತ್ತಾಯಪೂರ್ವಕವಾಗಿ ಅವನನ್ನು ಉಳಿಸ್ಕೊಬೇಕು ಅಂತ ಕಾಲು ಹಿಡ್ಕೊಂಡು ಬೇಡ್ಕೊತಾ ಇದ್ದಾಳೆ ವೀರಶ್ರೀ. ಇವಳು ಹಿಂಗೆ ಕಾಲು ಹಿಡ್ಕೊಂಡಿರೋದು ಬೇಡ್ಕೊತಾ ಇರೋದು ಅವನ ಕಣ್ಣಿಗೆ ಬೇರೆ ಥರನೇ ಕಾಣುತ್ತೆ. ತುಂಬಾ ಕೋಪ ಮಾಡ್ಕೊತಾನೆ. ಈಕೆ ಪ್ರತಿನಿತ್ಯವೂ ನನ್ನನ್ನು ಅಗಲಿ ಈ ಸವಣನಲ್ಲಿಗೆ ಹೋಗುತ್ತಾಳೆ ಅಂತ ತುಂಬಾ ಕೋಪ ಮಾಡಿಕೊಂಡು ಅರಮನೆಯ ಉಪ್ಪರಿಗೆಯಿಂದ ಇಳಿದು ಅಷ್ಟೇ ಕೋಪದಲ್ಲಿ ಆ ಋಷಿಗಳಿಗೆ ಶಕ್ತಿ ಅನ್ನೋ ಆಯುಧದಿಂದ ಎದೆಯನ್ನು ಸೀಳುವಂಥ ರೀತಿಯಲ್ಲಿ ಹೊಡಿತಾನೆ. ಅರಸಿಯ ತಲೆಗೂದಲನ್ನು ಹಿಡ್ಕೊಂಡು ಅವಳನ್ನು ದರದರ ಅಂತ ಎಳ್ಕೊಂಡ್ ಬರ್ತಾನೆ. ಆ ರಾಣಿಗೆ ಮಾತಾಡೋದಕ್ಕೂ ಅವಕಾಶ ಕೊಡದೆ ಆ ಕೂದಲನ್ನು ಹಿಡ್ಕೊಂಡು ದರ ದರ ಅಂತ ಎಳ್ಕೊಂಡು ಅರಮನೆಯ ಒಳಗಡೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ಇನ್ನು ಇಲ್ಲಿ ಕಾರ್ತಿಕ ಋಷಿಗಳು ಅವ್ರಿಗೆ ಕ್ಷಮೆಯನ್ನು ಕೊಡ್ತಾ ಇದ್ದಾರೆ. ತಿಳಿದೇ ಮಾಡಿರುವಂತಹ ಕೃತ್ಯ ಇದು, ಹಾಗಾಗಿ ಅವರನ್ನು ಕ್ಷಮಿಸು ಅಂತ ಬೇಡ್ಕೊತಾ ಇದ್ದಾರೆ ದೇವ್ರ ಹತ್ರ. ಬಲವಾಗಿ ಚುಚ್ಚಿರೋದ್ರಿಂದ ರಕ್ತ ಹರಿದು ಅವ್ರ ಶಕ್ತಿಯೆಲ್ಲ ಕುಂದು ಹೋಗ್ತಾ ಇದೆ. ಬೇಸಿಗೆ ಕೂಡ ಆಗಿತ್ತಲ್ವ, ತಾಪ ಹೆಚ್ಚಾಗಿದೆ, ಶೆಕೆ ಜಾಸ್ತಿ ಆಗ್ತಾ ಇದೆ, ಬಾಯಾರಿಕೆನೂ ಕೂಡ ಹೆಚ್ಚಾಗ್ತಾ ಇದೆ. ಕಾರ್ತಿಕ ಋಷಿಗಳು ಅನ್ಕೊಂತಾರೆ, ಯಾವ್ದಾದ್ರು ತಂಪಾಗಿರುವಂಥ ಸ್ಥಳ ಸಿಕ್ಕಿದ್ರೆ ನಾನು ಸಮಾಧಿ ಸ್ಥಿತಿಯನ್ನು ತಲುಪೋದಲ್ವಾ ಅಂತ ಮನಸ್ಸಲ್ಲೇ ಭಾವಿಸ್ಕೊತಾ ಇದ್ದಾರೆ. ಈ ಕತೆ ಒಂದು ಸ್ವಲ್ಪ ಹೊತ್ತು ಇಲ್ಲೇ ಇರಲಿ. ನೋಡಿ, ಕಾರ್ತಿಕ ಋಷಿಯ ತಾಯಿ ಹೆಸರು ಕೃತ್ತಿಕೆ. ಕೃತ್ತಿಕೆಯ ತಾಯಿ ಯಾರು? ವೀರಮತಿ ಅಲ್ವಾ? ಈ ವೀರಮತಿ ಬ್ರಹ್ಮಚರ್ಯ ವ್ರತವನ್ನು ಸ್ವೀಕಾರ ಮಾಡಿಕೊಂಡು ಆ ಜನ್ಮದಲ್ಲಿ ಸತ್ತು ಈಗ ವ್ಯಂತರ ದೇವತೆಯಾಗಿ ಹುಟ್ಟಿದಾಳೆ. ಮೊಮ್ಮಗ ಕಾರ್ತಿಕ ಋಷಿ, ವ್ಯಂತರ ದೇವತೆಯಾಗಿರೋದು ವೀರಮತಿ, ಕಾರ್ತಿಕ ಋಷಿಯ ಅಜ್ಜಿ. ಅರ್ಥ ಆಗ್ತಿದೆ ಅಲ್ವಾ? ಈ ವೀರಮತಿ ಅಂದರೆ ವ್ಯಂತರ ದೇವತೆ, ಇವರು ಕೂಡ ತಪಸ್ಸನ್ನು ಆಚರಣೆ ಮಾಡ್ತಾ ಇದ್ದಾರೆ ಒಂದು ಕಲ್ಲಿನ ಮೇಲೆ ಕೂತ್ಕೊಂಡು. ನೋಡಿ, ಇಲ್ಲಿ ಕಾರ್ತಿಕ ಋಷಿಗೆ ತನ್ನ ಕೊನೆಯ ಕಾಲ ಸಮೀಪಿಸ್ತು ಅಂತ ಇವರಿಗೆ ಗೊತ್ತಾಗುತ್ತೆ. ಅವ್ರು ಕುತ್ಕೊಂಡಿರುವಂತಹ ಒಂದು ಆಸನ, ಆ ಕಲ್ಲು ಅಲ್ಲಾಡುತ್ತಲ್ಲ, ಆಗ ಏನು ನಡೆದಿರ್ಬೋದು, ಏನಕ್ಕೋಸ್ಕರ ನನಗೆ ಎಚ್ಚರ ಆಯಿತು ಅಂತ ತಿಳ್ಕೊತಾಳೆ ವ್ಯಂತರ ದೇವತೆ. ತಿಳ್ಕೊಂಡಾಗ ಬಹಳ ಆತುರಾತುರವಾಗಿ ತನ್ನ ಮೊಮ್ಮಗ ಕಾರ್ತಿಕ ಋಷಿ ಹತ್ರ ಬಂದ್ಬಿಟ್ಟು, ಋಷಿಗಳೇ, ನನಗೆ ಅಪ್ಪಣೆ ಏನು? ಅಪ್ಪಣೆ ಕೊಟ್ಟರೆ ಇವರೆಲ್ಲರನ್ನ ಕೊಲ್ಲುತ್ತೇನೆ ಅಂತ ಕೇಳ್ಕೊತಾಳೆ. ಆಗ ಋಷಿಗಳು ಹಾಗೇನೂ ಮಾಡುವುದು ಬೇಡ, ನಮ್ಮನ್ನು ತಂಪಾದ ಸ್ಥಳಕ್ಕೆ ಕೊಂಡೊಯ್ಯು ಅಂತ ಕೇಳ್ಕೊತಾರೆ. ಆಗ ವ್ಯಂತರ ದೇವತೆ ನವಿಲಿನ ರೂಪವನ್ನು ತಾಳಿ ಋಷಿಗಳನ್ನು ತನ್ನ ಬೆನ್ನಿನ ಮೇಲೆ ಕೂರಿಸ್ಕೊಂಡು ಕೋಗಳಿಯ ಪೂರ್ವ ದಿಕ್ಕಿನ ಪರ್ವತದ ಸರೋವರದ ದಡದಲ್ಲಿ ಬಳ್ಳಿ ಮಂಟಪದಲ್ಲಿ ಇಟ್ಟು ವಾಪಸ್ ಹೊರಟೋಗುತ್ತೆ. ಸರೋವರದ ದಡದಲ್ಲಿ ಬೆಟ್ಟದ ತುದಿಯಿಂದ ಹರಿದು ಬರ್ತಿರುವಂತಹ ನೀರ ಝರಿ ಅದರ ತುಂತುರು ಹನಿಗಳಿಂದ ಇವರ ಶರೀರಕ್ಕೆ ಒಂದು ರೀತಿ ಹಿತವನ್ನು ಉಂಟು ಮಾಡುತ್ತೆ. ಸನ್ಯಾಸವನ್ನು ಮಾಡಿ ಶುಭವಾದಂತಹ ಪರಿಣಾಮದಿಂದ ಸತ್ತು ಸರ್ವಾರ್ಥ ಸಿದ್ಧಿಯನ್ನು ಮೇಲ್ಮಠದ ಸ್ವರ್ಗದಲ್ಲಿ ಮೂವತ್ತ್ಮೂರು ಸಾಗರದಷ್ಟು ಆಯುಷ್ಯವುಳ್ಳ ಅಹಮಿಂದ್ರ ದೇವನಾಗಿ ಈ ಕಾರ್ತಿಕ ಋಷಿ ಹುಟ್ಟುತ್ತಾರೆ. ಸರಿ, ಇವರೇನೋ ಎಲ್ಲ ಉಪಸರ್ಗಗಳನ್ನು ಸಹಿಸಿಕೊಂಡು ಮೋಕ್ಷವನ್ನು ಸಂಪಾದನೆ ಮಾಡಿ ಸ್ವರ್ಗಲೋಕದಲ್ಲಿ ಹುಟ್ಟಿದ್ರು. ಯಾರು? ಕಾರ್ತಿಕ ಋಷಿಗಳು. ಇವ್ರ ತಂಗಿ ಏನಾದರೂ ವೀರಶ್ರೀ ಅಂತ ಅಂದರೆ, ಈ ವೀರಶ್ರೀಯ ಗಂಡನಿಗೆ ಆಮೇಲೆ ಗೊತ್ತಾಗುತ್ತೆ ಬಂದಿದ್ದಂತಹ ಋಷಿಗಳು ವೀರಶ್ರೀಯ ಅಣ್ಣ ಆಗಿದ್ರು, ನನ್ನಿಂದ ಅದೆಂಥ ಅಚಾತುರ್ಯ ನಡೀತು ಅಂತ ತುಂಬಾ ದುಃಖ ಪಟ್ಕೊತಾರೆ. ಹೆಂಡತಿಗೆ ತುಂಬಾ ಸಮಾಧಾನ ಮಾಡೋದಕ್ಕೂ ಸಹ ಟ್ರೈ ಮಾಡ್ತಾರೆ. ಆದರೆ ವೀರಶ್ರೀ ಮಾತ್ರ ಹಾ ಋಷಿಯೇ ಅಂತ ತುಂಬಾ ದುಃಖ ಪಟ್ಕೊಂಡು ಅಳ್ತಾನೆ ಇರ್ತಾಳೆ, ತುಂಬಾ ದುಃಖ ಪಡ್ತಾ ಇರ್ತಾಳೆ. ತನ್ನ ಗಂಡನಿಂದಲೇ ನನ್ನ ಅಣ್ಣ ಹತನಾಗ್ಬಿಟ್ನ ಅಂತ ತುಂಬಾ ದುಃಖ ಪಟ್ಕೊಂಡು ಅವಳು ನಗು ಅನ್ನೋದೇ ಮರ್ತೋಗ್ಬಿಟ್ಟಿರುತ್ತೆ. ರಾಜ ತನ್ನ ಪತ್ನಿಯನ್ನು ತುಂಬಾ ಪ್ರೀತಿಸ್ತಾ ಇದ್ದ ಅಲ್ವಾ, ಹೇಗಾದ್ರೂ ಮಾಡಿ ಅವಳ ಮುಖದಲ್ಲಿ ನಗು ತರಬೇಕು ಅಂತ ಅವನು ಪಣ ತೊಡ್ತಾನೆ. ಯಾರಾದರೊಬ್ಬರು ರಾಣಿಯ ಅಳುವನ್ನು ಹೋಗಲಾಡಿಸಿ ದುಃಖವನ್ನು ಮರೆಯುವಂತೆ ಮಾಡುವುದಾದರೆ ಅವರಿಗೆ ಪಾರಿತೋಷಕವನ್ನು ಕೊಡುವೇನು ಅಂತ ಆ ಊರಲ್ಲಿ ಡಂಗುರವನ್ನು ಹೊಡೆಸ್ತಾನೆ. ಈ ಡಂಗುರವನ್ನು ಕೇಳಿಸ್ಕೊಂಡಂತಹ ಪಟ್ಟಣದ ಜನರು ಅನೇಕ ರೀತಿಯ ಉಡುಪುಗಳನ್ನು, ವೇಷಭೂಷಣಗಳನ್ನು, ಮುಖವಾಡಗಳನ್ನು ಹಾಕ್ಕೊಂಡು ರಾಣಿ ಮುಂದೆ ಬಂದು ನಿಂತ್ಕೋತಾರೆ. ಆದರೆ ರಾಣಿ ಮಾತ್ರ ನಗೋದೇ ಇಲ್ಲ, ಅವಳ ದುಃಖ ಮಾಯ ಆಗೋದೇ ಇಲ್ಲ. ಸರದಿ ಸಾಲಲ್ಲಿ ಒಬ್ಬರಲ್ಲ ಒಬ್ರು ಬಂದು ಅವಳ ಮುಂದೆ ಪ್ರದರ್ಶನವನ್ನು ಕೊಡ್ತಾ ಇರ್ತಾರೆ. ಹಾಗೆ ಕೂತಿರ್ತಾಳೆ. ಆಗ ಅಲ್ಲೊಬ್ಬ ಕಪ್ಪಾದಂತಹ ಕೋವಣ ಅಂದರೆ ಕೌಪಿನವನ್ನು ಧರಿಸ್ಕೊಂಡು ಮೈಗೆಲ್ಲ ಮಸಿಯನ್ನು ಹಚ್ಕೊಂಡು ಬೋಳಾದ ತಲೆಯೊಂದಿಗೆ ಬಾಯಲ್ಲಿ ಕವಡೆಯನ್ನು ಹಲ್ಲಿನಂತೆ ಮಾಡಿಕೊಂಡು ನವಿಲುಗರಿಯ ಕುಂಚವನ್ನು ಕಮಂಡಲವನ್ನು ಹಿಡ್ಕೊಂಡು ಬರ್ತಾ ಇದ್ದ. ಅವನ ವೇಷಭೂಷಣ ನೋಡೋದಕ್ಕೆ ಸನ್ಯಾಸಿ ಥರನೇ ಇದ್ರೂ ಕೂಡ ತುಂಬ ಹಾಸ್ಯಾಸ್ಪದ ರೀತಿಯಲ್ಲಿ ಅವನು ಕಾಣ್ತಾ ಇದ್ದ. ರಾಜ ಅವನನ್ನು ನೋಡಿ ರಾಣಿ ಜೊತೆ, ಎಲೆ ಅರಸಿ, ನಿನ್ನ ಸೋದರನಾದಂತಹ ಋಷಿಗಳು ಅದೋ ಬರುತ್ತಿರುವರು ಅಂತ ಹೇಳ್ತಾನೆ. ಈ ಮಾತಿಗೆ ರಾಣಿ ಕುತ್ಕೊಂಡಿದ್ದೋಳು ಎದ್ಬಿಟ್ಟು, ಎಲ್ಲಿದ್ದಾರೆ ಎಲ್ಲಿದ್ದಾರೆ ನಮ್ಮಣ್ಣ ತೋರಿಸಿ ಅಂತ ಕೇಳ್ತಾಳೆ. ಆಗ ಅವಳ ಮುಂದೆ ಈ ವಿಚಿತ್ರ ವೇಷಧಾರಿ ವ್ಯಕ್ತಿ ಬಂದು ನಿಂತ್ಕೊತಾನೆ. ಅಣ್ಣ ಏನೋ ಕಾಣಲಿಲ್ಲ, ಆದರೆ ಈ ರೂಪವನ್ನು ಕಂಡು ಆ ರಾಣಿಗೆ ತುಂಬಾನೇ ನಗು ಬರುತ್ತೆ. ತನ್ನ ದುಃಖವನ್ನೆಲ್ಲ ಮರೆತು ಮನಸ್ಸು ಬಿಚ್ಚಿ ನಗ್ತಾಳೆ. ಹೇಗೋ ತನ್ನ ರಾಣಿ ನಕ್ಕುದಿಲ್ಲ ಅಂತ ರಾಜ ತುಂಬಾನೇ ಖುಷಿ ಪಟ್ಕೊಂಡು ಆ ವೇಷಧಾರಿಗೆ ಚಿನ್ನವನ್ನು ಕೊಟ್ಟು ಕಳಿಸ್ತಾನೆ. ಮತ್ತೆ ಹೊಸ ಥರದಲ್ಲಿ ವೀರಶ್ರೀ ಮತ್ತೆ ಅವಳ ಗಂಡ ತುಂಬ ಸುಖವಾಗಿ ಜೀವನವನ್ನ ಮಾಡ್ತಾರೆ. ಕಾರ್ತಿಕ ಋಷಿಗಳು ಸತ್ತಿರುವಂಥ ಸ್ಥಳದಲ್ಲಿ ತಂಗಿ ವೀರಶ್ರೀ ಜಿನಾಲಯವನ್ನು ಕಟ್ಟಿಸ್ತಾಳೆ. ಇತ್ತ ಕೃತ್ತಿಕಾಪುರವನ್ನು ಆಳ್ವಿಕೆ ಮಾಡ್ತಿದ್ದಂತಹ ಅಗ್ನಿರಾಜ ಏನಾದ, ಅವನ ಬಗ್ಗೆನೂ ತಿಳ್ಕೊಬೇಕಲ್ವಾ? ನೋಡಿ, ತನ್ನ ಮಗಳನ್ನೇ ಸ್ವೀಕರಿಸಿ ಮದುವೆ ಮಾಡಿಕೊಂಡು ಒಂದು ನಂಟಸ್ತನವನ್ನು ಬೆಳೆಸ್ಕೊಂಡ ಈ ಅಗ್ನಿರಾಜ. ಆ ಒಂದು ಬಾಂಧವ್ಯವನ್ನೇ ಹಾಳು ಮಾಡ್ದ. ಇವನ ಹಾದಿಯನ್ನೇ, ರಾಜನ ಹಾದಿಯನ್ನೇ ಆ ಪ್ರಜೆಗಳು ಕೂಡ ತುಳಿತಾರೆ. ರಾಜ ಹೆಂಗಿರ್ತಾನೋ ಅಲ್ಲಿನ ಪ್ರಜೆಗಳು ಹಾಗೆ ಇರ್ತಾರಲ್ವಾ? ಇದೇ ಕಾರಣಕ್ಕೆ ಆ ಪಟ್ಟಣಕ್ಕೆ ಭೋಗಪಟ್ಟಣ ಅಂತ ಹೆಸರು ಬರುತ್ತೆ. ಇದರಿಂದ ಆ ಪಟ್ಟಣಕ್ಕೆ ಕೆಟ್ಟ ಹೆಸರು ಅಲ್ವಾ? ಅವ್ರು ಯಾರು ಮೋಕ್ಷಕ್ಕೆ ಅರ್ಹರಲ್ಲದವರು ಅಂತಲೇ ಅರ್ಥ. ಇದಿಷ್ಟಾಗಿತ್ತು ಕಾರ್ತಿಕ ಋಷಿಯ ಕಥಾ ಸಾರಾಂಶ.